ಬಾ ಹಿರಿಯ.
ಅಲ್ಲ ಸಾಕಿ, ಈ ಹಲ್ಕ ನನ್ನ ಮಗ ಅಕ್ಷಾಲ್ಯಾಗ ಯಾರ್ಯಾರ ನಮ್ಮ ಊರಾಗ ಪಿತೂರಿ ಮಾಡ್ಯಾರ ಏನ್ರ ಹೇಳಿಗಿಳ್ಯಾರೇನ? ಮಂಗನ ನನ್ನ ಮಗ 2-3 ದಿವಸ ಆತ ಕಂಡೇ ಅಲ್ಲವ.
ಅಷ್ಟ್ಯಾಕೆ ಅವಸರ ಮಾಡ್ತೀಯ ಬಿಡ. ನೀನು 10 ಗಂಟೆ ಮ್ಯಾಲ ಇರಂಗಿಲ್ಲ ಅಂತ ಹೇಳಿನಿ ಅವನೀಗ. 8 ಗಂಟೆಯಿಂದ 10 ಗಂಟೆ ಒಳಗೆ ಅವ ಬಂದ ಬರ್ತಾನ, ನೀ ಯೋಚನೆ ಮಾಡಕ್ಕೂ ಹೋಗ್ಬೇಡ.
ಅಲ್ಲ ಸಾಕಿ, ನನಗ ಅವನ ಸೊಂಟ ಮುರಿದ ಅವ್ರ ಅವನ ಕೈಯನ್ನು ಹುಡುಗಿ ಹುಳ್ಳಿ ಅಂಬಲಿ ಕುಡಿಯಂಗ ಮಾಡ್ಲಿಲ್ಲ ಮಾಡಾಕ ಹಾತು ಉರಿತೈತೆ ಜೀವ, ಹಾತು ಉರಿತೈತಿ.
ಯಾಕಿಷ್ಟ ಅವಸರ ಮಾಡಾತಿ ಅಂತ? ಉರಿತೈತಿ ಉರಿತೈತಿ, ಹಾ ತುರ್ಲಾರ್ದ ಏನು ಆಕೇತಿ? ನೀ ಹಿಂಗ ಕಚ್ಚ ಪಚ್ಚ ತುಳಿದು ಕಟ್ ಮಾಡ್ದಿ ಅಂತಂದ್ರ ಪೊಲೀಸ್ ಎಳ್ಕೊಂಡು ಹೋಗ್ಕಾರ ನಿನ್ನ.
ಇಲ್ಲ ಬಂದು ಸಿಗ್ಬೇಕವ. ಏ ಪೊಲೀಸರದು ಒಂದು ಸುದ್ದಿ ಕೇಳಿನ ಈಗ. ಪೊಲೀಸರದು ಎಲ್ಲ ಕಳವಾಗಿಂತ್ರ ಕಳವಾಗೈತೇನ ಅಂತ ಬರ್ತಾರ, ಹೊಡೆದಾಡಿ ಬಳಕ ಹೊಡೆದಾಡಿ ಆಗಿರಿ ಅಂತ ಬರ್ತಾರ. ಆದ್ರೆ ಮದುವೆ ಆಗ್ಲಿಕ್ಕಿಂತ ಮುಂಚೆಗನ ಬಂದು ಹರಕತ್ ಮಾಡ್ತಾರ ನೋಡ. ಈ ಪೊಲೀಸರದು ಒಂದು ಕಳಿ ಚಾಳಿ ಅದ್ರದ್ದು.
ಹೋಲಿ ಬಿಡ, ಪೊಲೀಸರು ತಗೊಂಡು ಏನಾಗೋದೈತಿ, ಅವ್ರ ಡ್ಯೂಟಿ ಅವ್ರು ಮಾಡ್ತಿರ್ತಾರ, ಅದಿರ್ಲಿ.
ಆತ ನಿಂಗ ದೌಡ್ ಬರ್ತಾನವ, ಗೋಪಿ ಗೊಣ್ಣೆ ದೌಡ್ ಬರ್ತಾನವ. ಅದ್ರಾಗ ನಾವು ಬರೋದ್ರೊಳಗನ
ನೀ ಯೋಚನೆ ಮಾಡಕ್ ಹೋಗ್ಬೇಡ, ನೀ ಇಲ್ಲೇ ಕೂತ್ಕೊಂಡು ಎಲ್ಲ ನೋಡ್ತಿರು.
ಒಂದು
ಅವನಿಗೆ ಐತಿ ಹೊತ್ತ ಎಲ್ಲ ಮುಗಿಸ ಕಳಿಸ್ಬಿಡೋಣ ಅವನ್ನ.
ಅಲ್ಲ ಸಾಕಿ, ನೀ ಇದ್ರಿಗಿದ್ರ ನಾವು ಅಷ್ಟೊತ್ ಮಟ್ಟ ಹೆಂಗೆ ಸುಮ್ಮನೆ ಹಾಕೊಂಡ್ರಿಲೆ? ಒಂದು ಸಲ್ಕಿ ಕಾ ಒಂದ್ ಮಾವ ಅಂದ ತಣ್ಣಗೆ ಮಾಡಬೇಡ ಜೀವ ಒಗೆಯ ಒಂದ.
ನಾ ಇರದ ನಿನಗೆ ತಣ್ಣಗ್ ಮಾಡಕ್ಕಲ್ಲೋ ನನ್ನ ಹಿರಿಯ.
ದುಂಡನ ಗಲ್ಲದ ಎಳಿ ಪೋರಿ ನೋಡುತಿ ಹುಳು ಹುಳು ಮಾರೇ, ನೆಟಗ ಉಡುತಿ ಸೀರೆ ಸೋಗಿನ ಸುಕುಮಾರಿ. ಹುಳು ಹುಳು ಮಾರಿ ದುಂಡನ ಗಲ್ಲದ ಎಲಿ ಪೋರಿ ನೋಡುತಿ ಹುಳು ಹುಳು ಮಾರಿ ಸೋಗಿನ ಸುಕುಮಾರಿ ಗಂಡನ ಗಲ್ಲದ ಎಲಿ ಪೋರಿ ಹುಳು ಹುಳು ಮಾರಿ.
ಇಂದ್ರಲೋಕದ ಚಂದ್ರಿಕೆ ಅಂತ ಹೇಳಿ ಮಾಡಿಸಿದ ನಿನ್ನ ಮಾರಿ, ಜವಾರಿ ಕೋರಿ ಹೋಗೋಣ ಬಾರಿ, ಬಾನನ ಒಪ್ಪಿಡ ಬಂಗಾರಿ. ನನ್ನ ಕಣ್ಣಿನ ಕ್ಯಾಮ್ರಾದೊಳಗ ಕೂತಿದೆಯಲ್ಲ ಮನೆ ಮಾಡಿ, ತಿರುಗಿ ಬಂದ ಸಿಡುಕಿನ ಹುಡುಗಿ ತುಡಿಸಿ ಎಲ್ಲ ಬಂಗಾರಿ. ನನ್ನ ಗಂಧದ ಎಲಿ ಮೋರಿ ನೋಡುತ್ತಿ ಹುಳು ಹುಳು ಮಾರಿ, ನೆಟ್ಟಗ ಹುಡುಗಿ ನೋಡಿನ ಸುಕುಮಾರಿ. ಹುಳು ಹುಳು ಮಾರಿ, ನೆಟ್ಟಗ ಹುಡುಗಿ ನೋಡಿನ ಸುಕುಮಾರಿ. ಬಣ್ಣ ಬಣ್ಣದ ಕಿಡಿಗುಡಿ ಹಂಗ ಹಾರಡುತ್ತಿದ್ದಿ ಬಾರಿ, ನಡೆದರೆ ನೀನು ನಾಟ್ಯ ಮಯೂರಿ ಕಾಡುತ್ತಿ ಎಲ್ಲ ಬಂಗಾರಿ. ಬಣ್ಣ ಬಣ್ಣದ ಕಿಡಿಗುಡಿ ಹಂಗ ಹಾರಡುತ್ತಿದ್ದಿ ಬಾರಿ, ನಾಟ್ಯ ಮಯೂರಿ ನಡೆದರೆ ನೀನು ಕಾಡುತ್ತಿ ಎಲ್ಲ ಬಂಗಾರಿ. ನನ್ನ ಗಂಧದ ಎಲಿ ಮೋರಿ ನೋಡುತ್ತಿ ಹುಳು ಹುಳು ಮಾರಿ, ನೆಟ್ಟಗ ಹುಡುಗಿ ನೋಡಿನ ಸುಕುಮಾರಿ.
ಇನ್ನೊಂದು ಐತಿ ಐತಿ, ಎಬಸೋಣ ಎಬಸೋಣ. ಹಾ ಮಾವ ಮಾವ ನೀರು ಕುತ್ಕೊಂಬೇಡ.
ಇಲ್ಲೇ ಕುಂಡ್ರಲೇ.
ಆ ಪೀಸ್ ಬರ್ತೈತಿ ಇವತ್ತು, ಅದ್ರದ್ದು ಮುರಿಯಾದ ಸೊಂಟ.
ಹಾ ಸೊಂಟಲ್ ತಗ ಹುಳ್ಳಿ ಅಂಬ್ಲಿ ಕುಡಿಯಾಕನ ಗೊಕ್ ಗೊಕ್ ಅನ್ಬೇಕವ.
ಲೇ ಎಲ್ರು ಉದ್ದು ತಂದು ಕೋಲ್ ತಂದಿಡ್ರಲ್ಲ ಇಲ್ಲಿ ಒಂದೆರಡು. ಮೊದಲ ರೆಡಿ ಮಾಡಿಡ್ರಿ ಅಂತೀನಿ, ಕೇಳಂಗಿಲ್ಲ. ಹಿರಿಯ, ನಾ ಹೇಳೋವರೆಗೂ ನೀ ಹಿಂಗ ಇರ್ಬೇಕು. ನೀನೊಬ್ಬ ಮಿಷಿನ್ ಅಂತಂದು ಹೇಳಿ ಚುಚ್ಚಬಾರ್ದಲ್ಲಿ ಅವನನ್ನು ಚುಚ್ಚಿ, ಮುರಿಬಾರ್ದಲ್ಲಿ ಅವನ್ನ ಮುರಿದು ಮನೆಗೆ ಕಳ್ಸಬೇಕು ಇವತ್ತು.
ಸಾಕು.
ಹಾ ಮಾಮ.
ಯವ್ವ, ಇಲ್ಲೇನ ಕುಂತತ್ತಲ್ಲ ಇದು.
ಅಯ್ಯ, ಅದು ಚೇರ್ ಬಿಡ, ಯಾಕೆ ಯೋಚನೆ ಮಾಡ್ತಿ?
ಏಯ್, ನೆಟ್ಟನ ಮೂಗ ಬಟ್ಟಲಗಣ್ಣ ದಿಟ್ಟಿಸಿ ನೋಡಾಕಿ, ಬಣ್ಣದ ಚಿಟ್ಟಿ ಅಂತ ಚೆಲುವಿ ಕಣ್ಣಗ ನಟ್ಟಾಕಿ, ಬಣ್ಣದ ಚಿಟ್ಟಿ ಅಂತ ಚೆಲುವಿ ಕಣ್ಣಗ ನಟ್ಟಾಕಿ. ನಿನ್ನೆ ಮೊನ್ನೆ ಕಾಡಿ ಬೇಡಿ ಪರಕರ ಗಸಿಯ ಕಟ್ಟಿಸಿಕೊಂಡು ನಿನ್ನೆಯಿಂದ ದೊಡ್ಡ ದೂರ ಸರಿದಾಕಿ. ನಿನ್ನೆ ಮೊನ್ನೆ ಕಾಡಿ ಬೇಡಿ ಪರಕರ ಗಸಿಯ ಕಟ್ಟಿಸಿಕೊಂಡು ನಿನ್ನೆಯಿಂದ ದೊಡ್ಡಕ್ಕಾಗಿ ದೂರ ಸರಿದಾಕಿ. ಹಳ್ಳದ ವಾರಿ ಹತ್ತನ ಉಲ್ಲಗ ಗಲ್ಲ ಕಚ್ಚಿ ಬೆಲ್ಲ, ಹಳ್ಳದ ವಾರಿ ಹತ್ತನ ಒಲ್ಲಗ ಬೆಲ್ಲ ಕಚ್ಚಿ ಬೆಲ್ಲ. ಮತ್ತ ನಾವು ಏನೇನ ಮಾಡಿದ್ದೆಲ್ಲ ಮರ್ತಾಕಿ, ಮತ್ತ ನಾವು ಏನೇನ ಮಾಡಿದ್ದೆಲ್ಲ ಮರ್ತಾಕಿ. ಏ ನೆಟ್ಟನ ಮೂಗ ಬಟ್ಟಲಗಣ್ಣ ದಿಟ್ಟಿಸಿ ನೋಡಾಕಿ, ಬಣ್ಣದ ಚಿಟ್ಟಿ ಅಂತ ಚೆಲುವಿ ಕಣ್ಣಗ ನಟ್ಟಾಕಿ, ಬಣ್ಣದ ಚಿಟ್ಟಿ ಅಂತ ಚೆಲುವಿ ಕಣ್ಣಗ ನಟ್ಟಾಕಿ.
ಹಾಕಿ ಹಾಕಿ ಸಾಕ್ ಮಾಡೈತಿ. ಮತ್ತ ನನ್ ನೋಡಾಕ ಬಂದಿ ಏನ್ ನೀನು?
ಹೇಳು, ನೀನು ನೋಡಾಕ ಬಂದನಿ, ನನಗೆ ಯಾಕ ಸಂಶಯ ಬರ್ತೈತಪ್ಪ.
ಯಾಕೆ ಸಂಶಯ ಬರ್ತೈತಿ? ನಾ ಇರ್ಬೇಕಾದ್ರ ನನ್ನ ಗಂಡ ಇಲ್ಲ ಇಲ್ಲ, ಅವ ಹೋಗೇ ಬಿಟ್ಟ ಆಗ್ಲೇ.
ಯವ್ವ, ಹಾಂ, ಅವನು ಹಲಕಟ್ಟು ಸುಳ್ಯ ಮಗನ ಎತ್ತಾಗರ ಕಳಸ ಅಂತಂತ ಹೇಳೀನಿ, ನೀನು ನೋಡಿದ್ರಿ ನನಗೆ ಯಾಕ ಡೌಟ.
ನೀ ಏನೇ ಯೋಚನೆ ಮಾಡಕ್ ಹೋಗ್ಬೇಡ, ಅವ ಬಾಳ ದೂರ ಹೋಗ್ಯಾನ. ನಮ್ಮದೆಲ್ಲ ಕೆಲಸ ಮುಗಿದ ಮ್ಯಾಲೆ ಬರ್ತಾನ.
ಹಾಂ, ಹಂಗಾರ ಇಲ್ಲೇನ ಕುಂದಿರ್ಸಿರಲ್ಲ, ಏನಿದೆ?
ಅಯ್ಯ, ನನ್ನ ಗಂಡ ಮೊನ್ನೆ ಜಾತ್ರೆಗೆ ಹೋಗಿದ್ದ.
ಹಾಂ,
ಆ ಜಾತ್ರೆ ಒಳಗ ಒಂದು ಮಿಷನ್ ಇತ್ತಂತ.
ಯಾವ ಮಿಷನ್ ದೌಳಕಿದ್ದವಳು ಹೇಳು.
ಅದ್ರ ಮ್ಯಾಲೆ ಕುಂತ್ರು ಸಾಕ್ ಗಡ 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 ಅಳಾಡ್ತೈತಿ, ನಮ್ಮ ಜೊತೆ ಡ್ಯಾನ್ಸ್ ಮಾಡ್ತೈತಿ, ಕುಣಿತೈತಿ ಅಂತಂದ್ ಅವ್ರು ಹೇಳಿದ್ರಂತ.
ಹಾಂ ಹಾಂ ಹಾಂ,
ಆವಾಗಿಂದ ತಂದಲ್ಲಿ ಮೂಲ್ಯಾಗ ಇಟ್ಟಾನ. ನಾನಂತ್ರು ಇನ್ನೂವರೆಗೂ ಅದನ್ನ ಮುಟ್ಟೇ ಇಲ್ಲಪ್ಪ.
ಮುಟ್ಟಿಲ್ಲ. ನಾ ಹಂಗಾರ ಕುಂತ್ರ ನಡೀತಿತ್ತನ ಅದ್ರ ಮೇಲೆ?
ಏ ಆರಾಮ್ ನಡಿತೈತಿ, ಕುಂದ್ರಲ್ಲ.
ಹ್ಞೂ, ಕುಂತ ನೋಡ್ತಾನೆ, ಯಾಕ ನನಗೆ ಭಾರಿ ಸಂಶಯ ಬರ್ತೈತಿ.
ಹಾ, ಅಯ್ಯ, ಯಾಕೆ ಹೆದರ್ತೀಯ? ನಾ ಅದಿನಲ್ಲ, ಕುಂದ್ರು ಕುಂದ್ರು.
ಕುಂತ ನೋಡ್ತಾನೆ, ಹಂಗ ಚೂಡ್ದತ್ತಲ್ಲ ದವಳಕಿದ್ ನಿನ್ನ ಮಿಷನ್.
ಅಂದ್ರೆ ನೀನ ಅದ್ರ ಒಳಗಿರೋ ಬಟನ್ ಒತ್ತಿಲ್ಲನ? ಮುಂದೆ ಬಟನ್ ಒತ್ತ.
ತಡಿ ತಡಿ ತಡಿ, ಬಟನ್ ಒತ್ತಬೇಕಾದ್ರೆ ಯಾಕಂದ್ರೆ ಕಂಪ್ಯೂಟರ್ ಮಿಷನ್ ಅದು, ನನಗೆ ಯಾಕ ಸಂಶಯ ಬರಾಕತ್ತೈತಿ. ಆ ಬಟನ್ ಒತ್ತಕ್ಕ ಇಲ್ಲಿ ಒಂದು ಐದ ತಂದಿಟ್ಟನೆ ತರ್ತ ತಡಿವ.
ಅಯ್ಯೋ, ಬಟನ್ಗೆ ಏನಾರ
ಯಾಕಂದಿ ನನಗೆ ಕುಂತು ಕೂಡ್ಲೆ ನಿನ್ನ ಕಂಪ್ಯೂಟರ್ ಮಿಷನ್ ಲೆಫ್ಟ್ನಾಗ ಚಟಪಟ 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 ಬಟನ್ ಹೊಡೆದಂಗೆ ಆತವ. ಅದಕ್ಕೆ ಈ ಕಲ್ಲಿಲಿ ಚಲೋ ಮಾಡಿ ನೀ ನೋಡ್ತಾನೆ,
ಅಯ್ಯಯ್ಯೋ, ಅಷ್ಟು ದೊಡ್ಡ ಬಟನ್ ಅಲ್ಲ ಅದು.
ಹಂಗೆ ಪ್ರಾಕ್ಟೀಸ್ ಮಾಡಿ ನೋಡ್ತಾನೆ, ಚಲೋ ಆಕತ್ತೆ ಇಲ್ಲ.
ನೋಡು, ನನ್ನ ಗಂಡನ ಮಿಷನ್ ಅಲ್ಲ, ನನ್ನ ಗಂಡ ತಂದಿದ ಮಿಷನ್ ದೊಡ್ಡದೈತಿ, ಬಟನ್ ಮಾತ್ರ ಸಣ್ಣದೈತಿ. ನೀ ಏನಾರ ಅದ್ರೊಳಗೆ ಹೊಡೆದ್ರೆ ಮುರಿದು ಬಿಡ್ತೈತಿ. ಬ್ಯಾಡ ಬ್ಯಾಡ ಬೇಡ, ಅಲ್ಲೇ ಇಡು ಕೆಳಗೆ.
ಹಂಗ ನೋಡ್ತಾನೆ.
ಅಯ್ಯಯ್ಯೋ ಅಯ್ಯಯ್ಯ ಮಾಸ್ತರ ಸುಮ್ಮನಿರ್ರಿ, ನನ್ನ ಗಂಡನ ಒಂದ ಬಟನ್ ಇರುತ್ತೆ.
ಗೋಪಿಯಣ್ಣ ಬಂಗಾರ ಕಾಲ ಬಿಡಬೇಡ.
ಅಲ್ರಿ ಮಾಸ್ತರ, ಆ ಬಟನ್ ಹೆಂಗೈತಿ ಕಂಪ್ಯೂಟರ್ ಮಿಷನ್ ಅನ್ನ ಚಕ್ರ ಮಾಡ್ಬೇಕ ನಾನು.
ರೈತರಲ್ರಿ, ನಮಗಿರೋದ ಐದ.
ಹಾ ಮತ್ರಿ ಅಲ್ರಿ,
ಅಯ್ಯಯ್ಯಯ್ಯ ಅಯ್ಯಯ್ಯ,
ಅವನು ಮುಟ್ಟಿ ನೋಡ್ಬೇಕು ಅಂದ್ರೂ ಅದಕ್ಕೆ ಅವಕಾಶ ಕೊಡುವಲ್ಲ.
ಹಂಗ ಕುಂದ್ರ ನೀನ ನೋಡ.
ಅದರ ಏನೈತಿ ಅಂತರಂಗ ತಿಳ್ಕೊಬೇಕು ಅನ್ನೋದಕ್ಕೂ ಅದಕ್ಕೂ ದಾರಿ ಕೊಡುವಲ್ಲ. ಇದು ಏನೋ ಮರ್ಮ ದೊಡ್ಡದೈತಿ ಅನ್ನಂಗೆ ಕಾಣಿಸ್ತೈತಿ. ಇಲ್ಲ, ಆ ಕಂಪ್ಯೂಟರ್ ಮಿಷನ್ ಹೆಂಗೆ ಮಾತಾಡ್ತೈತಲ್ಲ, ಅದ್ರ ಮುಂದೆ ಒಂದು ಹಾಡಿ ಕುಪ್ಪಳ್ಸನ, ಆ ನಂತರ ನೋಡೋಣಂತ ಮಿಷನ್ ಹೆಂಗೈತಿ ಅನ್ನೋದು.
ಹಾ ಹಿಂಗ ಬಾರು ಯಪ್ಪ, ಇರೋದೊಂದು ಬಟನ್ ಮುರಿತಿದ್ನಲ್ಲ ಯಪ್ಪ.
ಹಾಂ, ಬಿಟ್ಟೇನೆ ಬಟನ್ ಕಲ್ಲಿಲಿ ಜಜ್ಜಿ ಸ್ಟಾರ್ಟ್ ಮಾಡ್ತಿದ್ದೆ ಅದನ್ನ ಸ್ಟಾರ್ಟರ. ಅದ್ರಾಗ ನಂದು PhD ಆಗೈತಿಲಿ, 26 ವರ್ಷ ಸರ್ವೀಸ್, 4 ಮೋಟ್ರದಾಗ ಕೈ ಆಡಿಸಿದ ಮಗ ನಾನು. ಇಂಥ ಮಿಷನ್ ಎಲ್ಲಿ ನನಗೆ ಯಾವ್ದು ಈಡು?
ನೀ ಕಲ್ತಂದಾಗ ಗೊತ್ತಾತ್ ನೀನ್ ಎಲ್ಲೆಲ್ಲ ಅಳ್ಳಾಡ್ಸಿ ಅಂತ.
ಹಾ, ಮತ್ತ ಹೆಂಗೈತಿ ನೋಡ, ಅದು ಎದಕ್ಕೂ ಮಣಿಲಿಲ್ಲ ಅಂದ್ರ ಬಡ್ಡಿ ತುಂಡರ ಕಲ್ಲ ಗಲ್ಲರ ಬಡಿಗೆರ ಸಿಗಲಿ, ಅದನ್ನ ಹಾಕಿ ಸ್ಟಾರ್ಟರ್ ಎತ್ತಿ ಸೆಲ್ಫ್ ಹೊಡೆದ್ರೆ 2 ಇಂಚಿನ ಪೈಪಿನ್ಯಾಗ 6 ಇಂಚ್ ನೀರು ಜಿಗ್ಸ ಮಗ ನಾನು. ಇಲ್ಲಿ ಗೌಡ್ರ ಹುಲಿ ಅದನಿ. ಅದ ಮುಂದೆ ಏನಾಕತ್ತೆ ನೋಡೋಣಂತ. ಈಗ ಒಂದು ಎಬಸ
ಹೊಡೆ ಗೌಡಪ್ಪ.
ನಡುವೂರಾಗ ಹಿಡಿದರ ಕಡಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿನ್ನ ಗಂಡ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಇಲ್ಲ.
ನೋಡ, ಇಷ್ಟೊತ್ತನ ಕುಡಿದ್ರೆ ಹೆಂಗ ಅಳ್ಳಾಡಕತ್ತಿತ್ತು ನನ್ನ ಮಿಷನ್ ಚೇರ್.
ಏನ್ ನೋಡೋದೈತಿ ಈಗ? ಐತಿ ವ್ಯವಸ್ಥೆ ಆಕೈತಿ. ಅದಕ್ಕೆ ನನಗೆ ಯಾಕೆ ನಂಗೆ ಬರ್ತೈತಿ.
ಏ ನಾ ಅದನ್ನೇ, ನೀ ಹೆದ್ರಾಕ್ ಹೋಗ್ಬೇಡ, ಕುಂದ್ರ ಅದ್ರ ಮ್ಯಾಲ.
ಕುಂತ್ರ ಆಗಲೇಗನ ಎರಡು ಟಾಚನಿ ಚುಚ್ಚಿದಂಗೆ ಆತ. ಈಗ ದಾಪಣ ಐತಿ, ಮತ್ತು ಸ್ಟಾರ್ಟರ್ದು ಏನಾರ ಕಾಯಿಲ್ ಗೀಯಲ್ ಏನಾರ ನಾಟಕ ಮಾಡಿ ನಿಲ್ಸ್ಯಾನು ಯಾವಾಗ ಗೊತ್ತು. ನೀ ನೋಡಿದ್ರೆ ಕುಂದ್ರು ಅಂತಿದ್ದಿ, ಪಕ್ಕನ ಯಾವ್ದಾರ ಒಂದು ಸ್ಕ್ರೂದಿಲಿ ಇಟ್ಟು ಹೊಡೆದ ಅಂದ್ರೆ ಪುಟದ ಮ್ಯಾಗ ಬಿದ್ದು ಕಲಾಸ ಆತಾನ.
ಛೇ ಛೇ, ಹಂಗೇನ್ ಆಗಂಗಿಲ್ಲಪ್ಪ, ಮೆತ್ ಮೆತ್ತಗಿರ್ತೈತಿ ಕುಂದ್ರ. ಏನಾತೋ ಮಾರಾಯ,
ದೊಡ್ಡ ಕೋಲು ಕೋಲು ಏನು ಕೇವಲಿಲೆ ಹೊಡೆದ, ಕೇವಲಿಲೆ ಹೊಡೆದ.
ಕೇಬಲಿಲೆ ಹೊಡೆದ?
ಅದಕ್ಕೆ ಸ್ಟಾರ್ಟರ್ ಡಬ್ಬಿ ಕೇಬಲ್ ಇರ್ತದಲ್ಲ, ಮೂರು ಮೂರು ಎಸಳಿಂದ ಅದು ಏನು ನೆಲಕ್ಕೆ ಹಾಸಿ ಡಬ್ಬಿಂದ ತೆಳಗೆ ಬರ್ತದ ನೋಡಿ.
ಹಾ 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 ಹಾ. ನೀನಾಗ್ಲೇ ಬಟನ್ ಮುರಿತೀನಿ ಅಂದಲ್ಲ, ಅದಕ್ಕೆ ಸಿಟ್ಟು ಬಂದೈತಿ.
ಹಾಂ, ಏ ಈ
ಅಲ್ಲ ಮೇನ್ ಬಟನ್. ಹಾ, ಈ ಕುಂದ್ರದ್ ಕರೆಕ್ಟ್ ಆಗಿ ಮಾಡಿ.
ಕರೆಕ್ಟ್ ಮಾಡಿದ್ರಾಗ ಕೇಬಲ್ ಇಲ್ಲೇ ಹೊಡೆದೈತಿ, ಇವಟ್ಟು ಎದರಲ್ಲೇ ಹೊಡಿತೈತಿ ಅನ್ನೋದು ಬಸವಣ್ಣಗ ಗೊತ್ತು.
ಏನೂ ಇಲ್ಲ, ಎಲ್ಲ ಚಲೋ ಆಕೈತ್, ಕುಂದ್ರ ಕುಂದ್ರ.
ಏ ಮಂಗನ ಮಗನ, ಬಾಂಬ್ ಹಚ್ಚತಿ. ಒಂದ್ ದಿವ್ಸ ಕರೆಂಟಿ ಮನೆ ಬಾಂಬ್ ಹಚ್ಚಕ್ ಹೋಗಿ ಮೂಲ್ಯ ಬಿದ್ದಿ ಮಂಗನ ಮಗನ. ನಾನ ಎಬಿಸೆ ಬಂದನಿ, ಬಾಂಬ್ ಹಚ್ಚತಾನಂತ ಮಗ ಬಾಂಬ.
ಮಗನ ನಿನ್ನ ಕಣ್ಣಿಗೆ ಹೆಣ್ಮಕ್ಳು ಅಂದ್ರೆ ಏನ್ ತಿಳ್ಕೊಂಡಾರೆ? ದಾರ್ಯಾಗ ಹೋಗೋದೆಲ್ಲ ಬಿಟ್ಟು ಬಂದಿರ್ತಾರೆ.
ಅಲ್ಲೇ ಸಾಕಿ
ಮಾತತ್ರ ಅದು ಕೊಡ್ತೀನಿ ಇದು ಕೊಡ್ತೀನಿ ಆಸೆ ಆಸೆ ತೋರಿಸ್ತಿ.
ಕೊಟ್ರಲ್ಲ ಕಲಿಸ್ತಾವನ ನಾನು. ಹೆಣ್ಮಕ್ಳು ಬೇಕಾ ನೀನು? ಹೆಣ್ಮಕ್ಳು ಬೇಕಾ?
ಅಲ್ಲ, ಸಿಂಗಲ್ ಪೇಸ್ ಐತಿತ್ತ, ಏನ್ರ ಟಚ್ ಮಾಡಕ್ ನಾನು ಬೇಡ ಬಾಮ್. ಸಾಕು ಸಾಕು ಬಿಡ್ರಿಪ್ಪ, ಹೊಡಿಬೇಡ್ರಿ ನಿಂಗಪ್ಪಣ, ಹೋಗ್ಕರಪ್ಪ. ನಿಮ್ಮ ತಂಡಿ ಬರೋದಿಲ್ಲ ಬಿಡ್ರಿಪ್ಪ, ಸಾಕು. ನಿಮ್ಮ
ಹಾಕ
ಕೈ ಮುಗಿತೇನೆ ಬಿಡ್ರಿ, ನಾ ಬರ್ತೇನೆ.
ಹೆಣ್ಮಕ್ಳು ಬೇಕಾ?
ಎಲ್ಲ 6 4.
ಹಾ ಬಾ ಸಾಕಿ ಉಸಿರು ಉಸಿರುಗಳದ್ ಹೋಯ್ತು ನೋಡಲಿ ಅವನು ಹೊಡ್ಯಾಗನ.
ಹಿರಿಯ ಸಮಾಧಾನ ಬಟನ್ ಆರಾಮಾಯ್ತಿಲ್ಲ.
ಇವತ್ತು ಹೋಗಿ ಅವ್ರ ಅವನ್ ಕೂಟ ರಾಗಿ ಅಂಬಲಿ ಎಲ್ಲ ಹುಳ್ಳಿ ಅಂಬಲಿ, ರಾಗಿ ಅಂಬಲಿ, ಜೋಳದ ಅಂಬಲಿ ಕುಡಿದ್ರೆ ಆರ್ಯಕ್ಕಾಗೋದಲ್ಲ ಅವನಿಗೆ.
ಟೈಮ್ ಆಯ್ತು ತಡ್ರ.
ಆರ್ಯಕ
ಸರಿ ತಗೋ ಹಿರಿಯ, ಅಂತೂ ಇಂತೂ ಅವನಿಗೆ ಬುದ್ಧಿ ಕಲಿಸಿದ್ವಲ್ಲ, ನನಗೆ ಬಹಳ ಸಮಾಧಾನ ಆತು.
ಭಾಳ ಸುಸ್ತಾಗೈತೆ, ಭಾಳ ಸುಸ್ತೈತೆ. ನಮಗೆ ಬರೋದ ಸಿಟ್ಟು ತಾಸಿಗೊಮ್ಮೆ 2 ತಾಸಿಗೊಮ್ಮೆ ಬರ್ತೈತೆ.
ಹಾ
ಅದು ಬಂತಪ್ಪ ಅಂದ್ರೆ ಬಗ್ಗಸೋದ ಕಷ್ಟ ಆಕತಿ.
ಹಾ
ಹಂಗ ಸಿಟ್ಟು ಬಂದೆ ಅಂದ್ರೆ ಐತಲ್ಲ ಇಲ್ಲಿ
ಇನ್ನ ನನ್ನ ತಂಟೆಗೆ ಯಾವ ನನ್ನ ಮಗನು ಬರಂಗಿಲ್ಲ ಹಿರಿಯ. ನಡೆ, ನಾನು ಹುಬ್ಳಿ ಗಾಡಿ ಹತ್ತೀನಿ.
ಹೋಗಬೇಡ ಬಾರ, ಇನ್ನೊಂದು ಎಬ್ಸಿ.
ನಮ್ ಕಾಕಾಗಳು ಹೇಳಾಕತ್ತಾರಂದ್ರ ಒಂದ್ ಎಬಸದ ಲಾಸ್ಟ್ ಸರ, ನಿಮ್ಮ ಬಾಯಿಂದ ಲಾಸ್ಟ್ ಒಂದ್ಸಲ ಎಬಸ್ಬಿಡ್ರಿ.
ಹುಬ್ಬಳ್ಳಿ ಪೋರಿ ಹಾರಿ, ಹುಬ್ಬಳ್ಳಿ ಪೋರಿ ಬರ್ತೀನಿ ಹಾರಿ, ತಿರುಗಬೇಡ ನೀ ಮಾರಿ, ಹುಡುಗಿ ತಿರುಗಬೇಡ ನೀ ಮಾರಿ. ನಿನ್ನ ಮ್ಯಾಲ ಮನಸಾಗಿ ಬಂದೇನೆ ಹವ್ವ, ನಿನ್ನ ಮ್ಯಾಲ ಮನಸಾಗಿ ಬಂದೇನೆ ಹವ್ವ, ಮುಚ್ಚಿಸಬೇಡ ನೀ ಪೋರಿ. ಹುಡುಗಿ ಚುಟು ಚುಟು ಚುರು ಚುರು ತಟ ತಟ ತಟ
ಹೇಳು ಮಾವ, ಎಲ್ಲ ನಾಕತ್ತೈತಿ, ಎಲ್ಲ ನಾತೈತೋ? ಬ್ಯಾಡ ಮಾರಾಯ, ಮೊದ್ಲ ಬಾಳ ತ್ರಾಸೊಳಗೈತಿ ಮಿಷಿನ್.
ಚುಟು ಚುಟು ಅನ್ನುತೈತಿ, ಚುರು ಚುರು ಮಾಡ್ತೈತಿ, ಚುಟು ಚುಟು ಅನ್ನುತೈತಿ, ನನ್ನ ಜೀವ ಚುರು ಚುರು ಮಾಡ್ತೈತಿ.
ಕಲ್ಲಪುರ ಮಾವ ನೀ ನನ್ನ ಜೀವ, ಕಲ್ಲಪುರ ಮಾವ ನೀ ನನ್ನ ಜೀವ, ಹಿಡಿಬೇಡ ನೀ ಕೈಯ ಮಾವ, ಹಿಡಿಬೇಡ ನೀ ಕೈಯ.
ನಿನಗಾಗಿ ಮನಸಾರೆ ಓಡೋಡಿ ಬಂದೇನೆ, ನಿನಗಾಗಿ ಮನಸಾರೆ ಓಡೋಡಿ ಬಂದೇನೆ, ಹುಚ್ಚುಚ್ಚ ಹಿಡಿಸಬೇಡ ಮಾವ. ಏ ನನ್ನ ಗಂಡ ಭಂಡ,
ಹೇಳ ಲಂಡ ಅಂತೈತೆ.
ಜುಮು ಜುಮು ಡವ ಡವ ಎದೆಯಾಗ ಡವ ಡವ ಅನ್ನತೈತೋ ಮಾವ, ಜಮು ಜಮು ಆಗತೈತೋ, ಡವ ಡವ ಅನ್ನತೈತೋ ಮಾವ, ಜಮು ಜಮು ಆಗತೈತೋ.
ಎಲ್ಲೆ ಅದ್ಯಾಕಂತೈತೆ?
ಹುಡುಗಿ ಏನ್ ಚಂದ ನೀನಿನ ಮೈ ಮಾಟ, ನಿನ್ನ ಮ್ಯಾಲೆ ಮನಸಾಗಿ ಬಂದೇವನು ತಲೆ ಕೆಟ್ಟ. ಏ ಹುಡುಗಿ ಏನ್ ಚಂದ ನೀನಿನ ಮೈ ಮಾಟ, ನಿನ್ನ ಮ್ಯಾಲೆ ಮನಸಾಗಿ ಬಂದೇವನು ತಲೆ ಕೆಟ್ಟ.
ಆಕಾಶದಾಗಿನ ಚುಕ್ಕಿ ನೀನು, ಹಗ್ಲಿನ ಮೇಲಿನ ಚಂದ್ರ ನೀನು, ಹಗ್ಲು ರಾತ್ರಿ ಪ್ರೀತಿಸು ಬಾರ, ಹಗ್ಲು ರಾತ್ರಿ ಪ್ರೀತಿಸು ಬಾರ.